ಬಹುಸಂಖ್ಯಾತ ಹಿಂದೂಗಳ ಮೇಲೆ ನಡೆಸಿದ ದೌರ್ಜನ್ಯದಿಂದ ದೇಶದಲ್ಲಿ ಕಾಂಗ್ರೆಸ್ ಅಧೋಗತಿಗೆ ತಲುಪಿದೆ ಎಂದು ಮಾಜಿ ಸಚಿವ ಶಿವಾನಂದ ನಾಯ್ಕ್ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ತುರ್ತು ಪರಿಸ್ಥಿತಿಯ 50 ವರ್ಷಗಳ ಕರಾಳ ಇತಿಹಾಸ ಭಾರತೀಯ ಪ್ರಜಾಪ್ರಭುತ್ವದ ಕರಾಳ ಅಧ್ಯಾಯ ಶೀರ್ಷಿಕೆ ಅಡಿಯಲ್ಲಿ ಜಿಲ್ಲಾ ಬಿಜೆಪಿ ಪಕ್ಷದ ವತಿಯಿಂದ ಹೊನ್ನಾವರ ಪಟ್ಟಣದ ಮೂಡುಗಣಪತಿ ಸಭಾಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷವು ಹಿಂದೆಯೂ ಈಗಲೂ ದೇಶಕ್ಕಾಗಿ ನಿಂತಿಲ್ಲ. ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿ ನಮ್ಮ ನಾಯಕರನ್ನು ಜೈಲಿಗೆ ಹಾಕುವ ಮೂಲಕ ತಮ್ಮ ಶಕ್ತಿಯನ್ನು ವಿರೋಧಿಗಳನ್ನು ಹತ್ತಿಕ್ಕಲು ಹೇಗೆ ಬಳಸಿದ್ದರು ಎಂಬುದನ್ನು ಇತಿಹಾಸ ತೋರಿಸುತ್ತದೆ. ಕಾಂಗ್ರೆಸ್ ನೀತಿಗಳಿಂದಾಗಿ ಕಾಶ್ಮೀರ ಸಮಸ್ಯೆ ಹಾಗೆಯೇ ಇದೆ. ಪ್ರತಿಯೊಂದು ಹಳ್ಳಿಯ ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಹಿಂದೆ ಮಾಡಿದ ದೌರ್ಜನ್ಯ ಮತ್ತು ಕಷ್ಟಗಳನ್ನು ಯಾರೂ ಮರೆತಿಲ್ಲ. ಇಂದಿಗೂ ಸಿದ್ದರಾಮಯ್ಯ ಅದನ್ನು ಮುಂದುವರಿಸಿದ್ದಾರೆ. ಅಂಧ ಕಾನೂನು ಜಾರಿ ಮಾಡುವ ಮೂಲಕ ಸರ್ವಾಧಿಕಾರಿ ಧೋರಣೆ ಅನುಸರಿಸಿ ಆಡಳಿತ ನಡೆಸುತ್ತಿದ್ದಾರೆ. ಸಾಮಾಜಿಕ ನ್ಯಾಯ ಕೇಳಲು ಹೋದರೆ ಪ್ರಕರಣ ದಾಖಲಿಸುತ್ತಾರೆ. ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕಿದೆ ಎಂದರು.
ಯಾವ ರೀತಿ ಕರಾಳ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಸಾಮಾನ್ಯ ಕಾರ್ಯಕರ್ತರಿಗೆ ಸಾಮಾಜಿಕವಾಗಿ ನ್ಯಾಯ ಕೇಳೋಕ್ ಹೋದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸುವಂತ ಕೆಲಸ ಮಾಡ್ತಾರೆ. ಇವತ್ತು ಸಾಮಾನ್ಯ ಒಬ್ಬ ರಸ್ತೆ ಬದಿಯಲ್ಲಿ ಏನೋ ಮಾತಾಡಿದ್ರೆ ಅವ್ರ ಮೇಲೆ 307 ಕೇಸ್ ಹಾಕ್ತಾರೆ. ಬಿಡಿ, ಕಾಂಗ್ರೆಸ್ ಇವತ್ತು ಕಾರ್ಯಕರ್ತರು ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವ ಕಾಂಗ್ರೆಸ್ ಪಕ್ಷದವ ಅಲ್ಲ ಅಂದ್ರೆ ಅವ್ನಿಗೆ ಯಾವುದೇ ಒಂದು ಅವಕಾಶಗಳಿಲ್ಲ. ನೀನು ಕಾಂಗ್ರೆಸ್ ಆಗಿರ್ಬೇಕು ಅಂತವನಿಗೆ ಅವಕಾಶ ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇದೆ. ಇವತ್ತು ಬಿಜೆಪಿ ಕಾರ್ಯಕರ್ತ ಅಂತ ಹೇಳಿದ್ರೆ ಅವನನ್ನ ಏನೋ ಒಂದು ರೀತಿಯ ತುಚ್ಛ ಮನೋಭಾವದಿಂದ ನೋಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ನನ್ನ ವಿನಂತಿ ಇಷ್ಟೇ, ಇವತ್ತು ಈ ಏನು ಮನಸ್ಥಿತಿಗಳನ್ನ ದೂರ ಕಳಿಸ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿಯೊಂದು ಜನರಿಗೆ ಇದನ್ನ ಮನಸ್ಥಿತಿಯನ್ನ ಅರ್ಥ ಮಾಡುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕಾಗಿದೆ. ಇಲ್ಲಾದ್ರೆ ಇವರು ಮನಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ತುಂಬಾ ಕಷ್ಟ. ಅದಕ್ಕೆ ನನ್ನ ವಿನಂತಿ ಇಷ್ಟೇ, ಈ ಒಂದು ಕಾರ್ಯಕ್ರಮ ಕೇವಲ 50 ವರ್ಷಕ್ಕಷ್ಟೇ ನಾವು ಒಂದು 50 ವರ್ಷ ಕಳೆದ ಮೇಲೆ ನಾವು ಆಚರಣೆ ಮಾಡತಕ್ಕಂಥದ್ದಲ್ಲ. ಪ್ರತಿ ದಿವಸ ಪ್ರತಿ ಹೊತ್ತಲ್ಲಿ ನಾವೆಲ್ಲರೂ ಕೂತರು ಎಲ್ಲ ಕಾರ್ಯಕರ್ತರ ಸಭೆಗಳಲ್ಲಿ ಇದನ್ನ ನೆನಪು ಮಾಡುವಂತ ಕೆಲಸ ನಾವು ಮುಖಂಡರು ಮಾಡಬೇಕಾಗಿದೆ. ನಮ್ಮ ಕಾರ್ಯಕರ್ತರು ಸಹ ಮನೆ ಮನೆಗೆ ಹೋದಾಗ ಕರಾಳ ದಿನಗಳ ಬಗ್ಗೆ ನೆನಪು ಮಾಡುವಂತ ಕೆಲಸ ಮಾಡಬೇಕಾಗಿದೆ.
ರಾಜ್ಯ ಸಹ ಸಂಚಾಲಕ ಪ್ರೊಫೆಸರ್ MG Bhat ಮಾತನಾಡಿ, ತುರ್ತು ಪರಿಸ್ಥಿತಿ ಜಾರಿಗೊಳಿಸಿ ಈ ಜಗತ್ತಿನ ಅತ್ಯಂತ ಕ್ರೂರ ಪ್ರಧಾನಿಯಾದರು. ಕಾಂಗ್ರೆಸ್ ಕಾರ್ಯಕರ್ತರಿಗೂ ಸಹ ಕಾಂಗ್ರೆಸ್ ಸಿದ್ಧಾಂತ ಏನು ಎಂದು ತಿಳಿದಿಲ್ಲ. ಕಾಂಗ್ರೆಸ್ ಸಿದ್ಧಾಂತ ಅಂದರೆ ಗಾಂಧಿ ಕುಟುಂಬವನ್ನು ಬೆಳೆಸುವುದು ಎಂದು ಭಾವಿಸಿದ್ದಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಜನಪರ ಆಡಳಿತ ಇವರಿಗೆ ನಿದ್ದೆಗೆಡಿಸಿದೆ ಎಂದರು. ಕಾರ್ಯಕ್ರಮದ ಜಿಲ್ಲಾ ಸಂಚಾಲಕರಾದ ಸುಬ್ರಾಯ್ ವಾಳ್ಕೆ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಅಂದು ಮತ್ತು ಇಂದು ಸಹ ರಾಷ್ಟ್ರೀಯತೆಯ ಬಗ್ಗೆ ಯೋಚಿಸುವುದಿಲ್ಲ. ಅದು ವೈಯಕ್ತಿಕ ಹಿತಾಸಕ್ತಿಗಳಿಗಾಗಿ ಕೆಲಸ ಮಾಡುತ್ತಿದೆ. ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ತಮ್ಮ ಸ್ವಂತ ಹಿತಾಸಕ್ತಿಗಳಿಗಾಗಿ ತುರ್ತು ಪರಿಸ್ಥಿತಿ ಹೇರಿದ್ದರು. ಭವಿಷ್ಯದಲ್ಲಿ ಅಂಥ ಕರಾಳ ದಿನ ಬಾರದಂತೆ ನಾವು ಎಚ್ಚರಿಕೆ ವಹಿಸಬೇಕಿದೆ ಎಂದರು.
ರಾಷ್ಟ್ರೀಯತೆಯ ಸಲುವಾಗಿ ಅಥವಾ ಇಂದೂ ಕೂಡ ದೇಶದ ಸಲುವಾಗಿ ಅಥವಾ ರಾಷ್ಟ್ರೀಯತೆಯ ಸಲುವಾಗಿ ಕೆಲಸ ಮಾಡಿಲ್ಲ, ಮಾಡ್ತಾ ಇಲ್ಲ. ಸಂವಿಧಾನದ ಪುಸ್ತಕಗಳನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡೋದು ಮಾತ್ರ. ಅದು ಸಂವಿಧಾನದನ್ನ ತಿರುಚಿದ್ದು, ಸ್ವಹಿತಾಸಕ್ತಿಗೋಸ್ಕರ ತಿರುಚಿದ್ದು ಕಾಂಗ್ರೆಸ್ಸಿನವರು ಮಾತ್ರ. ಕಾಂಗ್ರೆಸ್ಸಿನವರಿಗೆ ಅದು ಅವಶ್ಯಕತೆ ಬಂದಾಗಲೆಲ್ಲ ಅವರು ಅದನ್ನು ಮಾತ್ರ ಮಾಡಿದ್ದಾರೆ. ನಾವು ಈಗ ಕರಾಳ ದಿನ 1975ರ ಜುಲೈ 25 ಅಂತ, ಜೂನ್ 25 ಅಂತ ಹೇಳ್ತೀವಿ. ಅದು ಒಂದು ಕರಾಳ ದಿನ ಅಂತ ಘೋಷಿಸಿದ್ದು. ನಾವು ಅದಕ್ಕಿಂತಲೂ ಪೂರ್ವದಲ್ಲಿ ಸ್ವಾತಂತ್ರ್ಯ 1947ರ ಪೂರ್ವ ಸ್ವಾತಂತ್ರ್ಯದ ದಿನಗಳಲ್ಲೂ ಕೂಡ ಈ ಕರಾಳ ದಿನಗಳನ್ನು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ನೋಡಿದ್ದಿದೆ. ಈಗಲೂ ಕೂಡ ಇವತ್ತಿನ ಸರ್ಕಾರಗಳು ನಮ್ಮಲ್ಲಿ ಕರಾಳ ದಿನಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೇರುವುದನ್ನು ನಾವು ನೋಡಿದ್ದೀವಿ. ಆವತ್ತಿನ ಮಾತು ಹೇಳ್ಬೇಕಂತಂದ್ರೆ, ಇಂದಿರಾ ಗಾಂಧಿಯವರು ಅದನ್ನೆಲ್ಲ ಸವಿಸ್ತಾರವಾಗಿ ಹೇಳ್ತಾರೆ. ಇಂದಿರಾ ಗಾಂಧಿಯವರು ತಾವು ಪ್ರಧಾನಿ ಮಂತ್ರಿ ಜಾಗದಿಂದ ಕೆಳಗಿಳಿದು ಉಳಿದ 20 ಅಂದ್ರೆ 6 ವರ್ಷ ನಮಗೆ ಮತ್ತೆ ಚುನಾವಣೆಗೆ ಹೋಗ್ಲಿಕ್ಕಾಗಲ್ಲ ಅನ್ನೋ ಏಕೈಕ ಸ್ವಹಿತಾಸಕ್ತಿಯ ಕಾರಣ. 6 ವರ್ಷ ನಾನೇನಾದರೂ ರಾಜಕೀಯದಿಂದ ದೂರ ಇದ್ದರೆ, ಚುನಾವಣಾ ರಾಜಕೀಯದಿಂದ ದೂರ ಇದ್ದರೆ ಬಹುಶಃ ದೇಶ ಅಂತ ನನ್ನನ್ನು ಮರೆತು ಬಿಡ್ತಾರೆ ಅನ್ನೋದು ಅವರು ಮತ್ತು ಅವ್ರ ಜೊತೆ ಇರುವ ಬಕೆಟ್ಗಳವರಿಗೆ ಹೇಳಿದ್ದರಿಂದ ಅವರ ಜೂನ್ 25ಕ್ಕೆ ಆ ನಿರ್ಧಾರ ತಗೊಂಡು ರಾಷ್ಟ್ರಪತಿಯವರ ಸಹಾಯ ತಗೊಂಡು. ಅದು ಸ್ವಹಿತಾಸಕ್ತಿನೇ, ಸ್ವಂತಕ್ಕಾಗಿ ಸ್ವಂತ ಪ್ರಧಾನಮಂತ್ರಿ ಆಗಿರಬೇಕು ಅಂತ. ಅದು ಒಂದು ಉಚ್ಚ ನ್ಯಾಯಾಲಯ ಅವರಿಗೆ ಕೊಟ್ಟಂತ ಒಂದು, ಅಂದರೆ ಅದು ಅನ್ಎಕ್ಸ್ಪ್ಲೇನ್ಡ್ ಆರ್ಡರ್. ಅಂದರೆ ಅವರು MP ಆಗಿ ಇರ್ಲಿಕ್ಕಾಗೋದಿಲ್ಲ, MP ಆಗಿದ್ದು ಸದನದಲ್ಲಿ ಸಭೆಯಲ್ಲಿ ಅವರು ವೋಟ್ ಮಾಡುವಂತಿಲ್ಲ, ಕೇವಲ ಅವರು ಪ್ರಧಾನಿಯಾಗಿ ಮುಂದುವರಿಬಹುದು ಅನ್ನೋ ಒಂದು ಮಧ್ಯಂತರ ಆದೇಶ ಬರ್ತದೆ. ನಾವು ಈಗಲೂ ಕೂಡ ಆ ಕಾನೂನು ಜಾರಿಯಲ್ಲಿದೆ.
ನಿಕಟಪೂರ್ವ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ತುರ್ತು ಪರಿಸ್ಥಿತಿಯಿಂದ ಉಂಟಾದ ಸಮಸ್ಯೆಗಳ ಕುರಿತು ವಿವರಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಪಕ್ಷದ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ನೆನಪಿಸಿಕೊಳ್ಳಲು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೇವೆ. ಕಳೆದ 2 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ ಮತ್ತು ಸುಳ್ಳು ಗ್ಯಾರಂಟಿಗಳನ್ನು ನೀಡುವ ಮೂಲಕ ಅಭಿವೃದ್ಧಿಗೆ ಕುಂಠಿತವಾಗಿದೆ. ಅವರದೇ ಪಕ್ಷದ ಶಾಸಕರು ನೇರವಾಗಿ ಮಾತನಾಡುತ್ತಿದ್ದಾರೆ. ನಮಗೆ ಯಾವುದೇ ಅಧಿಕಾರವಿಲ್ಲ ಮತ್ತು ಅಭಿವೃದ್ಧಿಗೆ ಹಣವಿಲ್ಲ ಎಂದು ಅವರು ಹೇಳುತ್ತಿದ್ದಾರೆ. ಜಿಲ್ಲೆಯ ಪ್ರತಿಯೊಂದು ಪಂಚಾಯಿತಿಯ ಮುಂದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು. ವೇದಿಕೆಯಲ್ಲಿ ಹಿಂದುಳಿದ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಜೇಂದ್ರ ನಾಯ್ಕ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್, ಉಮೇಶ್ ನಾಯ್ಕ್, ಜಿಎಸ್ ಗುನ್ಗಾ, ಸಂಜಯ್ ನಾಯ್ಕ್, ಆರತಿಗೌಡ, ವಿನೋದ್ ರಾಯಲ್ಕೇರಿ, ಜಿಐ ಹೆಗಡೆ ಉಪಸ್ಥಿತರಿದ್ದರು. ತಾಲೂಕಾ ಬಿಜೆಪಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಸ್ವಾಗತಿಸಿ, ಕಾರ್ಯದರ್ಶಿ ಗಣಪತಿಗೌಡ ಕಾರ್ಯಕ್ರಮ ನಿರ್ವಹಿಸಿ, ಯೋಗೇಶ್ ಮೇಸ್ತಾ ವಂದಿಸಿದರು.